ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ರಿಗೂ ನಮಸ್ಕಾರಗಳು. ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಪ್ರಪ್ರಥಮ ಬಾರಿಗೆ ಆ ಮಹಿಳೆಯರು ಇಳಕಲ್ ಸೀರೆ ಉಡುಗೆಯಲ್ಲಿ ಬೈಕ್ ಜಾಥಾವನ್ನು ನಾವು ಇವತ್ತಿನ ದಿವಸ ಮಾಡಿದ್ದೀವಿ. ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಅಂಗವಾಗಿ ಅದೇ ರೀತಿಯಾಗಿ ಬಸವ ಜಯಂತಿ ಉತ್ಸವ ಸಮಿತಿಯ ಅಧ್ಯಕ್ಷರಾಗಿರುವಂತಹ ವಿನೋದ್ ಪಾಟೀಲ್ ಅಣ್ಣವರು ಮತ್ತು ಆ, ವೀರಶೈವ ಲಿಂಗಾಯತ ಮಹಾವೇದಿಕೆ ಮತ್ತು ಅದೇ ರೀತಿಯಾಗಿ ನಾಲ್ಕು ಚಕ್ರ ತಂಡದ ಸಹಯೋಗದೊಂದಿಗೆ ಇವತ್ತಿನ ದಿವಸ ನಾವು ಬ- ಮಹಿಳೆಯರ ಬೈಕ್ ರ್ಯಾಲಿಯನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದೀವಿ. ಶ್ರೀ ಶರಣಬಸವೇಶ್ವರ ಸಂಸ್ಥಾನದಿಂದ ಈ ಒಂದು ಆ, ರ್ಯಾಲಿ ಪ್ರಾರಂಭವಾಗಿದ್ದು, ಆ, ಈ ಒಂದು ರ್ಯಾಲಿಗೆ ಆ, ಸಂಸ್ಥಾನದ ಮಾತೋಶ್ರೀ ಡಾಕ್ಟರ್ ಪೂಜಾ ದಾಕ್ಷಾಯಣಿ ಅವ್ವಾಜಿ ಅವರು ಚಾಲನೆ ನೀಡಿದ್ದಾರೆ. ಮತ್ತು ಅದೇ ರೀತಿಯಾಗಿ ಇನ್ನುಳಿದಂತಹ ಅನೇಕ ಕಲಬುರಗಿ ಜಿಲ್ಲೆಯ ಆ, ಖ್ಯಾತ ವೈದ್ಯರು ಕೂಡ ಈ ಒಂದು ಚಾಲನೆಗೆ ಸಾಕ್ಷಿಯಾಗಿದ್ದಾರೆ. ಮತ್ತು ಕಲಬುರಗಿಯ ವಿವಿಧ ಬಡಾವಣೆಗಳಿಂದ ಇವತ್ತು ತಾವೆಲ್ಲ ಏನ್ ನೋಡ್ತಾ ಇದ್ರಿ, ಎಲ್ಲಾ ನಾರಿ ಶಕ್ತಿ ಇವತ್ತಿನ ದಿವಸ ಕಲಬುರಗಿ ನಗರದಲ್ಲಿ ಜಗತ್ ವೃತ್ತದಲ್ಲಿ ಒಂದಾಗಿದೆ ಅಂತ ಹೇಳಿಕೆ ನನಗೆ ಬಹಳ ಹೆಮ್ಮೆ ಅನ್ಸ್ಲಿಕ್ಕತ್ತದ. ಯಾಕಂದ್ರೆ ಇವತ್ತ ಆ, ಬರುವ ಬರ್ಬೇಕಾದ್ರೆ ರ- ರಸ್ತೆ ಉದ್ದಕ್ಕೂ ಕೂಡ ನಾವು ಜೈ ಬಸವ ಮತ್ತು ವಿಶ್ವಣ್ಣ ವಿಶ್ವ ಗುರು ಬಸವಣ್ಣನವರಿಗೆ ಜಯವಾಗಲಿ, ಅಕ್ಕ ಮಹಾದೇವರಿಗೆ ಜಯವಾಗಲಿ ಎಂಬ ಒಂದು ಘೋಷಣೆಗಳು ಘೋಷಣೆಯೊಂದಿಗೆ ಇವತ್ತಿನ ದಿವಸ ನಾವು ಬಹಳ ಯಶಸ್ವಿ ರ್ಯಾಲಿಯನ್ನು ಮಾಡಿದ್ದೇವೆ. ಸುಮಾರು ಎಂಬತ್ತಕ್ಕಿಂತ ಅಧಿಕ ಬೈಕ್ಗಳನ್ನು ಇವತ್ತಿನ ದಿವಸ ಇಲ್ಲಿ ಆಯೋಜನೆ ಮಾಡುವ ಮೂಲಕ ಕಲಬುರಗಿಯಲ್ಲಿ ಐತಿಹಾಸಿಕ ರ್ಯಾಲಿ ಮಾಡಿದ್ದು ಮಾಡಿದ್ದಕ್ಕ ಆ, ಕಾರಣ ಯಾರು ಅಂತಂದ್ರೆ ಈ ವರ್ಷದ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿ ಉತ್ಸವ ಸಮಿತಿ ಅಂತ ಹೇಳಿಕೆ ನನಗೆ ಹೆಮ್ಮೆ ಅನಿಸ್ತದ. ಸೊ ಇಲ್ಲಿ ಬಂದಿರುವಂತ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತು ವ- ವೈಯಕ್ತಿಕವಾಗಿ ಮತ್ತು ಈ ಒಂದು ವೇದಿಕೆ ಪರವಾಗಿ ನನ್ನ ಎಲ್ಲಾ ಸಹೋದರಿಯರಿಗೂ ಮತ್ತು ಸ್ನೇಹಿತರಿಗೂ ಕೂಡ ನನ್ನ ತುಂಬು ಹೃದಯದ ಧನ್ಯವಾದ ತಿಳಿಸುತ್ತೇನೆ. ಮತ್ತು ಅದೇ ರೀತಿಯಾಗಿ ಇವತ್ತಿನ ದಿವಸ ಯಾವುದೇ ರೀತಿ ಗಲಭೆ ಆಗದಂತೆ ಬಹಳ ಶಾಂತಿಯುತವಾಗಿ ಇವತ್ತಿನ ದಿವಸ ಈ ಒಂದು ರ್ಯಾಲಿ ಮಾಡಲಿಕ್ಕೆ ಮುಖ್ಯ ಕಾರಣೀಕರ್ತರಾಗಿರುವಂತಹ ನಮ್ಮ ಕಲಬುರಗಿಯ ಪೊಲೀಸ್ ಇಲಾಖೆಯವರಿಗೆ ನಾವು ಎಲ್ಲಾ ಮಾಡಿ ಮಹಿಳಾ ಮಣಿಗಳಿಂದ ನಾವು ಧನ್ಯವಾದ ತಿಳಿಸಲಿಕ್ಕೆ ಇಷ್ಟಪಡ್ತೀವಿ. ಇದೇ ರೀತಿ ಬರುವ ವರ್ಷಗಳಲ್ಲಿಯೂ ಕೂಡ ನಾವು ಇದು ಈ- ಈ ವರ್ಷ ಪ್ರಾರಂಭವಿದೆ, ಬರುವ ದಿನಗಳಲ್ಲಿಯೂ ಕೂಡ ಬಸವ ಜಯಂತಿ ಅಂಗವಾಗಿ ನಾವು ಪ್ರತಿ ವರ್ಷ ಮಹಿಳಾ ಒಂದು ಬೈಕ್ ರ್ಯಾಲಿಯನ್ನು ಹಮ್ಮಿಕೊಳ್ತೇವೆ. ಎಲ್ಲರ ಒಂದು ಸಹಕಾರ ಪ್ರೋತ್ಸಾಹ ಇರಲಿ. ಮತ್ತು ಇನ್ನೊಂದು ವಿಶೇಷವಾಗಿ ನಾನು ಹೇಳಬೇಕು ಏನು ಅಂತಂದ್ರೆ, ಆ, ನ- ಇವತ್ತಿನ ದಿವಸ ಬರೀ ಇವತ್ತು ಯಾವುದೇ ಒಂದು ಧರ್ಮಕ್ಕೆ ನಾವು ಅಂಟಿಕೊಳ್ಳಾರ್ದೇ ಸರ್ವ ಧರ್ಮದವರನ್ನು ಇವತ್ತು ಕರೆ ತರುವ ಮೂಲಕ ಒಂದು ಸೌಹಾರ್ದತೆಯ ರ್ಯಾಲಿಯನ್ನು ನಾವು ಮಾಡಿದ್ದೀವಿ. ಮತ್ತು ಅದೇ ರೀತಿಯಾಗಿ ಏನು ನಮ್ಮ ಈ ಜಗತ್ತಿಗೆ ಒಂದು ಸಂವಿಧಾನವನ್ನು ಕೊಡುಗೆಯಾಗಿ ನೀಡಿದಂತಹ ಡಾಕ್ಟರ್ ಡಾಕ್ಟರ್ ಅಂಬೇಡ್ಕರ್ ಆ, ಅಂಬೇಡ್ಕರ್ ಅವರು ಮತ್ತು ಅದೇ ರೀತಿಯಾಗಿ ಆ, ಬಸವಣ್ಣನವರು ಏನು ಹೆಣ್ಣು ಮಕ್ಕಳಿಗೆ ಒಂದು ಆ, ಸ್ತ್ರೀ ಸಮಾನತೆ ಮತ್ತು ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಅದು ಇವತ್ತಿಗೂ ಇವತ್ತು ನಿಜ ಇದ- ಅದನ್ನು ಇವತ್ತಿಗೆ ನಾವು ಆ, ಸಾಕ್ಷಿ ಮಾಡುವ ಮೂಲಕ ಇವತ್ತಿಗೆ ಈ ಒಂದು ರ್ಯಾಲಿಗೆ ಅವರ ಒಂದು ಸಂದೇಶವನ್ನು ಸಾರುವ ಮೂಲಕ ಇವತ್ತು ಇಡೀ ಕಲಬುರಗಿ ನಗರ ಈ ಒಂದು ರ್ಯಾಲಿಯತ್ತ ರ್ಯಾಲಿಯತ್ತ ತಿರುಗು ನೋಡುವಂತೆ ನಾವು ಒಂದು ರ್ಯಾಲಿಯನ್ನು ಮಾಡಿದ್ದೀವಿ. ಸಹಕರಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದ ತಿಳಿಸುತ್ತಾ ನನ್ನ ಮಾತುಗಳಿಗೆ ವಿರಾಮ ಇಡ್ತೇನೆ. ಜೈ ಬಸವ.